ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ವರ್ನರ್ ಗುಡ್‌ಬೈ. ಭಾರತದ ವಿರುದ್ಧ ಕೊನೆಯ ಪಂದ್ಯ. 15 ವರ್ಷ ಆಸ್ಟ್ರೇಲಿಯಾ ಪರ ಆಡಿದ ದಿಗ್ಗಜ. ಆಸ್ಟ್ರೇಲಿಯಾದ ದಿಗ್ಗಜ ಬ್ಯಾಟರ್ ಡೇವಿಡ್ ವಾರ್ನರ್ ಅಂತಾರಾಷ್ಟ್ರೀಯ ಕ್ರಿಕೆಟ್ ವೃತ್ತಿ ಬದುಕಿನ ಮುಕ್ತಾಯ ಮಾಡಿದೆ. ಭಾರತದ ವಿರುದ್ಧ ಸೂಪರ್ 8 ಪಂದ್ಯವನ್ನು ಅವರಾಡಿದ ಕೊನೆಯ ಅಂತಾರಾಷ್ಟ್ರೀಯ ಪಂದ್ಯ ಬಾಂಗ್ಲಾದೇಶದ ವಿರುದ್ಧ ಅಫ್ಘಾನಿಸ್ಥಾನ ಗೆಲುವು ಎಸೆತಕ್ಕೆ ಕಾರಣ ವಿಶ್ವಕಪ್ನಿಂದ ಆಸ್ಟ್ರೇಲಿಯಾ ಹೊರಬಿತ್ತು. ಇದರೊಂದಿಗೆ 37 ವರ್ಷದ ವಾರ್ನರ್ ಆಟಕ್ಕೂ ತೆರೆ ಬಿತ್ತು. 2009ರಲ್ಲಿ ಆಸ್ಟ್ರೇಲಿಯಾ ತಂಡಕ್ಕೆ ಪಾದಾರ್ಪಣೆ ಮಾಡಿದ ವಾರ್ನರ್ 2030 ವಿಶ್ವಕಪ್ ಫೈನಲ್ ಬಳಿಕ ಏಕದಿನ ಕ್ರಿಕೆಟ್ಗೆ ವಿದಾಯ ಘೋಷಿಸಿದರು. ಈ ವರ್ಷ ಜನವರಿಯಲ್ಲಿ ಪಾಕಿಸ್ಥಾನದ ವಿರುದ್ಧ ತಮ್ಮ ಕೊನೆಯ ಟೆಸ್ಟ್ ಪಂದ್ಯವನ್ನಾಡಿದರು. ಟಿ20 ವಿಶ್ವಕಪ್ ಬಳಿಕ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಗುಡ್‌ಬೈ ಹೇಳುವುದಾಗಿ ಅವರೇ ಮೊದಲೇ ಘೋಷಿಸಿದ್ದರು. ಟಿ20 ಮಾದರಿಯಲ್ಲಿ ಅತಿ ಹೆಚ್ಚು ರನ್ ಕಲೆಹಾಕಿದ ಬ್ಯಾಟರ್ಗಳ ಪೈಕಿ ಏಳನೇ ಸ್ಥಾನ ಪಡೆದಿರುವ ವಾರ್ನರ್ ಅತಿ ಹೆಚ್ಚು ರನ್ ಗಳಿಸಿದ ಆಸ್ಟ್ರೇಲಿಯಾ ಆಟಗಾರ ಎನಿಸಿದ್ದಾರೆ. 110 ಪಂದ್ಯಗಳಲ್ಲಿ 3,377 ರನ್ ಕಲೆಹಾಕಿರುವ ಅವರು ನಂಬರ್ 1 ಶತಕ, 28 ಅರ್ಧಶತಕ ಸಿಡಿಸಿದ್ದಾರೆ. 112 ಟೆಸ್ಟ್ಗಳಲ್ಲಿ 26 ಶತಕ, 37 ಅರ್ಧಶತಕದೊಂದಿಗೆ 8,786 ರನ್, 161 ಏಕದಿನ ಪಂದ್ಯಗಳಲ್ಲಿ 22 ಶತಕ, 33 ಅರ್ಧಶತಕಗಳೊಂದಿಗೆ 6,900 ರನ್ ಗಳಿಸಿದ್ದಾರೆ. 2018 ದಕ್ಷಿಣ ಆಫ್ರಿಕಾ ಪ್ರವಾಸದ ವೇಳೆ ಚೆಂಡು ವಿರೂಪಗೊಳಿಸಿದ ಪ್ರಕರಣಕ್ಕೆ ಸಿಕ್ಕಿಬಿದ್ದ ವಾರ್ನರ್ ಒಂದು ವರ್ಷ ನಿಷೇಧಕ್ಕೆ ಒಳಗಾದರು. ಜೊತೆಗೆ ವಾರ್ನರ್ ಯಾವತ್ತಿಗೂ ಆಸ್ಟ್ರೇಲಿಯಾ ತಂಡದ ನಾಯಕತ್ವವನ್ನು ನೀಡುವುದಿಲ್ಲ ಎಂದು ಕ್ರಿಕೆಟ್ ಆಸ್ಟ್ರೇಲಿಯಾ ಘೋಷಿಸಿತ್ತು. ಅದೇ ರೀತಿ ವಿಡಿಯೋ ನಿಮಗೆ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ. ಮತ್ತು ಇನ್ನೊಂದು ವಿಷಯ ಏನಂತ ನೋಡುವ ವಿಷಯ ನೋಡುವ. ಸಮಯ ವ್ಯರ್ಥ ಮಾಡಲು ಗುಲ್ಬದಿನ್ ನಾಟಕ ವೈರಲ್. ಆಟವನ್ನು ವಿಳಂಬಗೊಳಿಸಲು ಕೋಚ್ ಸೂಚನೆ, ಸ್ನಾಯು ಸೆಳೆತಕ್ಕೊಳಗಾದಂತೆ ಗುಲ್ಬದಿನ್ ನಾಟಕ. ಬಾಂಗ್ಲಾದೇಶದ ವಿರುದ್ಧ ನಿರ್ಣಾಯಕ ಸೂಪರ್ 8 ಪಂದ್ಯಕ್ಕೆ ಮಳೆ ಅಡ್ಡಿಪಡಿಸುತ್ತಿದ್ದಾಗ ಅಫ್ಘಾನಿಸ್ಥಾನ ಕೋಚ್ ಜೊನಾಥನ್ ಟ್ರಾಟ್ ಬಾಂಗ್ಲಾದೇಶದ ಡಕ್ವರ್ತ್ ಲೂಯಿಸ್ ನಿಯಮದ ಲಾಭ ಸಿಗಬಾರದು ಎನ್ನುವ ಕಾರಣಕ್ಕೆ ಆಟವನ್ನು ವಿಳಂಬಗೊಳಿಸುವಂತೆ ಸೂಚಿಸಿದಾಗ ಆಲ್ರೌಂಡರ್ ಗುಲ್ಬದಿನ್ ನೈಬ್ ಗಾಯಗೊಂಡಂತೆ ನಾಟಕ ಮಾಡಿದ ಪ್ರಸಂಗ ಮಂಗಳವಾರ ನಡೆಯಿತು. ಇದರ ವಿಡಿಯೋ ಸಾಮಾಜಿಕ ತಾಣದಲ್ಲಿ ವೈರಲ್ ಆಗಿದ್ದು, ಹಲವಾರು ಕ್ರಿಕೆಟಿಗರು ನೈಬ್ರನ್ನು ಟೀಕಿಸಿದ್ದಾರೆ. ಇನ್ನಿಂಗ್ಸ್ನ 12ನೇ ಓವರ್ನಲ್ಲಿ ಬಾಂಗ್ಲಾ ಡಕ್ ನಿಯಮದ ಪ್ರಕಾರ ಗಳಿಸಬೇಕಿದ್ದ ಮೊತ್ತಕ್ಕೆ 2 ರನ್ ಹಿಂದಿತ್ತು. ಈ ಸಮಯದಲ್ಲಿ ಬೌಂಡರಿ ಗೆರೆ ಬಳಿಯಿಂದ ಟ್ರಾಟ್ ಆಟದ ವೇಗವನ್ನು ಇಳಿಸಲು ಆಟಗಾರರಿಗೆ ಸೂಚಿಸಿದರು. ಸ್ಲಿಪ್ಪಿನಲ್ಲಿ ಫೀಲ್ಡ್ ಮಾಡುತ್ತಿದ್ದ ನೈಬ್ ತಕ್ಷಣ ತಮ್ಮ ತೊಡೆ ಹಿಂಭಾಗವನ್ನು ಹಿಡಿದುಕೊಂಡು ನೆಲಕ್ಕೆ ಕುಸಿದರು. ತೀವ್ರ ನೋವಿನಿಂದ ಬಳಲುತ್ತಿರುವುದಾಗಿ ನಾಟಕ ಮಾಡಿ ಫಿಸಿಯೋ ಮೈದಾನದಿಂದ ಕರೆಸಿಕೊಂಡರು. ಇದರಿಂದ ಕೆಲ ಸಮಯ ವ್ಯರ್ಥ ಆಯಿತು. ಆ ಬಳಿಕ ಮಳೆಯಿಂದಾಗಿ ಕೆಲಕಾಲ ಆಟ ಸ್ಥಗಿತಗೊಂಡಿತು. ಆಟ ಪುನರಾರಂಭವಾದಾಗ ಮೈದಾನದಲ್ಲಿ ಮಳೆಯಲ್ಲಿ ನೈಬ್ ಬೌಲ್ ಮಾಡುತ್ತಿದ್ದಲ್ಲದೆ ಗೆದ್ದಕ್ಕೆ ಓಡಿ ಸಂಭ್ರಮಿಸಿದರು. ಅದೇ ರೀತಿ ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ.